ಇಲ್ಲಿ ನೋಡಿ, ಇಲ್ಲಿ ಇದು ದೋಸೆ. ಯಾವನಾದರೂ ಇದನ್ನ ದೋಸೆ ಅಂತಾರ? ಹಾಂ.
ಇಷ್ಟ ಇಲ್ಲ ಅಂದ್ರೆ ಬರಬೇಡಿ.
ಇಷ್ಟ ಇಲ್ಲ ಅಂದ್ರೆ ಬರ್ಬೇಡ. ದೋಸೆ ಎಲ್ಲ ನಮ್ಮ ಅಂಗಡಿಯಲ್ಲಿ ಚೆನ್ನಾಗಿ ಮಾಡಲ್ಲ, ಏನಕ್ಕೆ ಬರ್ತೀರಾ ನೀವು?
ನಮ್ಮ ಹತ್ರ ಚೆನ್ನಾಗಿಲ್ಲ ಅಂದ್ರೆ ಬರಬೇಡಿ.
ನಾವು ಬಂದು ಬೋರ್ಡ್ ಇಟ್ಕೊಂಡಿದೀವ, ಬಾ ಬಾ ಅಂತ ಕರಿತೀವ.
ಈ ಥರ ಮಾತಾಡೋದು ಬೇಡ.
ಇಷ್ಟ ಇಲ್ಲ ಅಂದ್ರೆ ಬರ್ಬೇಡ.
ಇಲ್ಲ, ನಮ್ಮಿಷ್ಟ ಅದು, ಬರೋಲ್ಲ ಬರೋಲ್ಲ ಅಂತ ಇಲ್ಲಣ್ಣ, ನಮ್ಮಿಷ್ಟ ಅದು, ಬರಬೇಕಾ ಇಲ್ಲ ಅಂತ.
ಅದು ನಿಮ್ ಇಷ್ಟ ಬರಲ್ಲ ಅಂದ್ರೆ ಅದು ನಮ್ಮ ಅಂಗಡಿಯಲ್ಲಿ ಹಿಂಗೆ ಇರೋದು, ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು, ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು, ನಮ್ಮ ಅಂಗಡಿಯಲ್ಲಿ ಹಂಗೆ ಇರೋದು.
ಹಂಗಂದ್ರೆ ಹೋಟೆಲ್ ಕ್ಲೋಸ್ ಮಾಡಿ, ಇಲ್ಲ ಅಂದ್ರೆ ನಾನು ಬರೋಲ್ಲ, ಐಟಮ್ ಇಲ್ಲ ಅಂತ ಹೇಳಿ ಅಷ್ಟೇ.
ಏನಂದ್ರೆ ನಾನೇನು ಕ್ಲೋಸ್ ಮಾಡ್ಬೇಕಾ?
ಹಾಂ ಹಾಂ, ಹೇಳಿ.
ಒಂದ್ ನಿಮಿಷ ಇರೋಣ, ಕಾಸು ಕೊಟ್ಟು ತಿಂತೀರಾ, ತಿಂದಿಲ್ಲ
ಏನು ಕ್ಲೋಸ್ ಮಾಡ್ಬೇಕಾ?
ಹಾಂ, ಏನೇನು?
ಅಂತ ಹೇಳಿಲ್ಲ. ನೀವು ಕಾಸು ಕೊಟ್ಟು ತಿಂತೀರಾ, ತಿಂತಿಂದ ಚೆನ್ನಾಗಿಲ್ಲ
ಹಾಂ,
ಹಾಂ, ಮತ್ತೆ
ಅಂದ್ರೆ ಬರಬೇಡಿ,
ಚೆನ್ನಾಗಿಲ್ಲ ಅಂದ್ರೆ ಬರ್ಬೇಡ.
ಹಾಂ,
ಬರಬೇಡಿ.
ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಅಂಗಡಿ ಚೆನ್ನಾಗಿ
ಹೌದಾ?
ಒಂದ್ಸಲ ಬಂದ್ರ
ಚೆನ್ನಾಗಿಲ್ಲ
ಮಾಡಲ್ಲ ತಾನೆ,
ಚೆನ್ನಾಗಿಲ್ಲ ಅಂದ್ರೆ ಬರಬೇಡಿ.
ಬರಬೇಡಿ. ಇಲ್ಲ
ಚೆನ್ನಾಗಿ ಮಾಡಲ್ಲ ತಾನೆ, ಚೆನ್ನಾಗಿ ಮಾಡಲ್ಲ ತಾನೆ.
ಆ ಥರ ಮಾತಾಡಬೇಡ.
ಏನು ಯಾವ ಥರ?
ಬಿಸ್ನೆಸ್ ಮಾಡೋರಾದ್ರೆ ಇಲ್ಲಿ
ಏನ್ ಮಾತಾಡ್ತೀರಾ ನೀವು?
ಹಾಂ,
ಏನ್
ಮಾತಾಡಿ, ಜಗಳ
ಏನು
ಮಾತಾಡ್ತೀರಾ ನೀವು?
ಮಾಡಕ್ಕಿಲ್ಲ.
ನಾನೇನು ಮಾಡಿ? ನೀವು ಕರೆಕ್ಟ್ ಮಾಡೋದು, ನಾನು ಕರೆಕ್ಟ್ ಮಾಡ್ತಾ ಇದೆ.
ನೀವು ಕರೆಕ್ಟಾಗಿ ಮಾತಾಡು ಫಸ್ಟು.
ಅಲ್ಲ,
ಏನು
ಹಾಂ, ನಾನು
ಇಷ್ಟೊತ್ತು ಬಂದು ತಿಂದಿರಲ್ಲ,
ಅಕೌಂಟ್ ಕ್ಲೋಸ್ ಮಾಡಂದ್ರೆ ಅಕೌಂಟ್
ಕರೆಕ್ಟಲ್ಲಿದೆ.
ಇಲ್ಲ ಇಷ್ಟು ದಿನ ಬಂದು ತಿಂದಿರಲ್ಲ.
ಕೊಟ್ಟಿಲ್ಲ ಅಂತ ಮೇಲೆ ನೀನು ಮಾತಾಡೋದು ಸರಿ ಇಲ್ಲ. ನೀನು ಏನು ತಿಂದಿರೋ ಕಾಸು ಕೇಳಿದ್ರೆ ನೀನು ಅದು ಅವತ್ತಿಂದ ಹಂಗೆ ಮಾತಾಡೋದು, ಅವತ್ತಿಂದ ಹಂಗೆ ಮಾತಾಡೋದು ನೀನು.
ಅಕೌಂಟ್ ಕೊಟ್ಟಿಲ್ಲ ಅಂದ್ರೆ ನಾನು ಯಾವತ್ತು ನಿನ್ಗೂ ಇರಿ ಇರಿ, ಯಾವತ್ತು 1 ರೂಪಾಯಿ ಮೋಸ ಮಾಡಿಲ್ಲ ಗುಟ್ಟಿಟ್ಕೋ. ಯಾವತ್ತು 1 ರೂಪಾಯಿ ನಿನ್ಗೆ ಮೋಸ ಮಾಡಿಲ್ಲ.
ಇಲ್ಲ, ಅವತ್ತು ನನ್ನ ಹತ್ರನೇ ಕೇಳಿದ್ರ ಕೊತ್ತು
ಅದೇ
ಹಾ, 1 ರೂಪಾಯಿ ಮೋಸ ಮಾಡಿಲ್ಲ, ಗುಟ್ಟಿಟ್ಕೊಡೆ.
ಪರೋಟ ಒಂದು ಮೂಟೆ ಹಾಕೋದು, ನೀವು ಎರಡು ಮೂಟೆ ಎರಡು ಮೂಟೆ ಅಂತೀರಾ.
ಏ, ಇಲ್ಲಿ ಯಾರೋ ಅಣ್ಣ, ನೀವು ದೋಸೆ ಏನಕ್ಕೆ ಚೇಂಜ್ ಮಾಡಿದ್ರಿ ಇಲ್ಲಿ? ಇಮ್ಮಿಡಿಯೇಟ್ ಇಲ್ಲಿ ಏನಕ್ಕೆ ಚೇಂಜ್ ಮಾಡಿದ್ರಿ?
ದೋಸೆ ಏನು ಚೇಂಜ್ ಮಾಡಿ? ಅವನ ಕೆಲಸ ಅವ್ನು ಮಾಡ್ತಾ ಇದ್ದಾನೆ,
ಇಲ್ಲಿ ಹಾಕಿದ್ದು
ಯಾವತ್ತು 1 ರೂಪಾಯಿ
ಅವನ ಕೆಲಸ ಅವ್ನು ಮಾಡ್ತಾ ಇದ್ದಾನೆ.
ಮಾಡಿದ್ದೀರಾ?
ನೀನ್ ಯಾಕೆ ನೀನ್ ಪ್ಲೇಟಲ್ಲಿ ಇಟ್ಕೊಂಡು ವಿಡಿಯೋ
ಏ
ವಿಡಿಯೋದಲ್ಲಿ ಐತೆ,
ಮಾಡುತ್ತಾನೆ?
ಏ 1 ರೂಪಾಯಿನ ಮೋಸ ಮಾಡಿಲ್ಲ ನಾ.
ವಿಡಿಯೋದಲ್ಲಿ ಐತೆ, ವಿಡಿಯೋದಲ್ಲಿ ತೋರಿಸ್ತೀನಿ,
ಮೋಸ ಮಾಡಿ ಕಾಸು
ದೇವ್ರ ಮೇಲೆ ನಿಜ ಹೇಳ್ತಾ ಇದ್ದೆ.
ನೋಡು,
ಕೇಳಿದ ಮೇಲೆ ನೀನು ಈ ತರ ಮಾತಾಡ್ತಾ ಇರೋದು.
ತೋರಿಸ್ತೀನಿ.
ನಾನು ಯಾವತ್ತೂ ಮಾತಾಡಿಲ್ಲ. ನಾನು ನಿನ್ನ ಹತ್ರ ಎಷ್ಟು ದಿನ ಬಂದೆ ಅಣ್ಣ, ನಾನು ಕೊತ್ತು ಬಟ್ಟೆ ಎರಡು ಬೇಡ, ಒಂದು ಕೊಡೋಣ,
ಕೊಟ್ಟಿದ್ರ
ಎರಡು ಬೇಡ ಅಂದ್ರೆ ಒಂದು ಕೊಡಲ್ಲ ನಮ್ಮ ಅಂಗಡಿಯಲ್ಲಿ.
80 ರೂಪಾಯಿ ನಾನು ಕೊಡ್ತೀನಿ. ಎಲ್ಲಿದೆ? ಇಲ್ಲ
ಕೊಟ್ಟಿದ್ರ, ನಾ ಇಲ್ಲ ಅಂತ ಹೇಳಿಲ್ಲ. ನಾನು ಹೇಳೋದು ಏನು ಗೊತ್ತಾ?
ಅಲ್ಲಣ್ಣ, ಜನ ದುಡ್ಡು ಕೊಟ್ಟು ಹೋಗ್ತಾರೆ ಅಂತ
ಅಣ್ಣ, ವೇಸ್ಟ್ ಆಗತ್ತು.
ಜನ ದುಡ್ಡು ಕೊಟ್ಟು ಹೋಗ್ತಾರೆ,
ಹೇಳ್ಬಿಟ್ಟು
ಮತ್ತೆ ಎಲ್ಲಿದೆ? ಇಲ್ಲ, ಎಲ್ಲಿ
ಇಷ್ಟು ಜನ ತಿಂತಾರೆ, ಯಾರ್ಕ ಬೈದ್ರೆ ಕೊಡಲ್ಲ, ಯಾರು ಆ ಥರ
ಹೆಂಗ್?
ಈಗ ಫ್ರೈ ಆಗಿದೆ?
ಮಾಡಲ್ಲ.
ಎಲ್ಲಿ?
ಹಾ, ಅದು ನೀನ್ ಯಾಕೆ ನೀನು ದೋಸೆ
ಹಾ, ದೋಸೆ ರೋಸ್ಟ್ ಆಗಿದೆಯಾ?
ಅಲ್ಲ, ಹಂಗಾರೆ ನಾವು ಕೇಳತ್ತಪ್ಪ, ನಾವು
ರೋಸ್ಟ್ ಆಗಿಲ್ಲ ಅಂದ್ರೆ ಬೇರೆ ಹಾಕೊಡಿ ಅಂತ ಕೇಳಿ.
ಏನಿದೆಯಾ ಅಣ್ಣ?
ಕೇಳತ್ತಪ್ಪ,
ನಾನು
ತಪ್ಪು ಎತ್ಕೊಂಡ್ ನೀವು
ನಾವು ಕೇಳತ್ತಪ್ಪ,
ಹೇಳಿದೆ ಅಣ್ಣ.
ಕೇಳ ತಪ್ಪಂದ್ರೆ ಯಾರೋ ಒಬ್ಬರು ಮಾತಾಡೋಣ. ಏನ್ ಕಣ ಎಷ್ಟು ಮಾತಾಡ್ತೀರಾ?
ಕೇಳತ್ತಪ್ಪ, ಕೇಳತ್ತಪ್ಪ.
ಏನ ಕೇಳಿ, ನಾವ್ ಹೇಳಿದ್ ತಪ್ಪ?
ಅಣ್ಣ, ದೋಸೆ ರೋಸ್ಟ್ ಆಗಿಲ್ಲ.
ದೋಸೆ ತಟ್ಟಲ್ಲಿ ಹಾಕಿರೋದು, ದೋಸೆ ತಟ್ಟಲ್ಲಿ ಹಾಕಿರೋ ಬೇಯ್ದಿಲ್ಲ ಅಂದ್ರೆ ಬೇರೆ ಹಾಕಿ ಹಣ ಅಂತ ಹೇಳ್ಬೇಕು.
ಹಾ, ಬೆಂದಿಲ್ಲ ಅಂದ್ರೆ ನೀವು ತೋರ್ಸಿದ್ರೆ ಬೇರೆ ಹಾಕೊಡ್ತೀವಿ.
ಅಣ್ಣ ಅಣ್ಣ
ಆ ಬೆಂದಿಲ್ಲ ಅಂತ ಹೇಳಿದ ಮೇಲೆ
ಇಷ್ಟು ದಿನ ಬಂದಿರಲ್ಲ.
ಇರಿ ಇರಿ, ನಾನು ಹೇಳಿಲ್ಲ ಅಣ್ಣ ದೋಸೆ ಇರಿ ಇರಿ, ನಾನು ಹೇಳಿಲ್ಲ ದೋಸೆ ರೋಸ್ಟ್ ಆಗಿಲ್ಲ ಅಂದ್ರೆ ಬರೋದು ಹಿಂಗೆ ಎಲ್ಲಿದೆಯಾ?
ತಟ್ಟಲ್ಲಿ ಹೆಚ್ಚೆ ಪ್ಲೇಟಲ್ಲಿ ಇರೋದು ಅಂದ್ರೆ ಏನ್ ಮಾಡ್ತಾರೆ ಅದನ್ನ? ಬರೋದು ಹಂಗೆ ಅಂದ್ರೆ ದೋಸೆ ಹಂಗೆ ಇರೋದು ಅದು.
ಹೆಂಗ್ ಮತ್ತೆ ಈಗ ರೋಸ್ಟ್ ಆಗಿಲ್ಲ ಅಂದ್ರೆ ಮತ್ತೆ ಹಾಕ್ಕೊಡ್ತೀವಿ ಅಂತ ಹೇಳ್ತೀಯ?
ರೋಸ್ಟ್ ಯಾರನ್ನ ಹಾಕಿದ್ದು? ನೀವು ಪ್ಲೇಟಲ್ಲಿ ಹಾಕಿ ಏನ್ ಡಬಲ್ ಗೇಮ್ ಮಾಡ್ತೀರಾ?
ಯಾಕೆ ಡಬಲ್ ಗೇಮ್ ಮಾಡ್ತೀಯಾ? ಹಾ,
ನೀವು ವಿಡಿಯೋ ಮಾಡ್ಬೇಕಾದ್ರೆ ಪ್ಲೇಟಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಬೇಕು. ಕಸದಲ್ಲಿ ಎತ್ಕೊಂಬಂದು ಹಾಕ್ಬಿಟ್ಟು ಏನ್ ಮಾಡ್ತೀನಿ ನೀನು?
ಸರಿ ಸರಿ, ಏ ಆಯ್ತು ಬಿಟ್ಬಿಡಪ್ಪ. ಈಗ ಎಷ್ಟಾಯ್ತಪ್ಪ ನಮ್ಮದು? ಎಷ್ಟಾಯ್ತು ಹೇಳು, ಕೊಡ್ತೀವಿ ಹೇಳು, ಎಷ್ಟಾಯ್ತು ಹೇಳು
ಅಕೌಂಟ್ ಕಾಸು ಕೇಳಿದ ಮೇಲೆ ಹಿಂಗ್ ಮಾತುಗಳು. ಓ, ನಿಮ್ ತರ ಎಷ್ಟು ಜನ ನೋಡಿದ್ರಣ್ಣ?
ಅಕೌಂಟು ಏನೇ ಫೀಸು ಕೊಡ್ತಾ ಇಲ್ಲ ನಿಮ್ಮ ಹತ್ರ ನೋಡಿ ಎಷ್ಟು ಹೋಗಿದೆ.
ನಾನು 10 ವರ್ಷದ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನಮ್ಮ 30 ವರ್ಷ ಹೋಟೆಲ್ ಇದೀವಿ, ನಮಗೂ ಗೊತ್ತು.
20 ವರ್ಷ ನೋಡ್ತಾ ಇಲ್ಲ ನಿಮ್ಮ ತರ ಜನನೇ.
ಅಣ್ಣ. ಈಗ ಎಷ್ಟು ಪೇ ಮಾಡೋಕೆ ಹೇಳಣ್ಣ?
ಇವತ್ತೇನು ಮೋಸ ಮಾಡ್ತಾ ಇಲ್ಲ.
ಏನೇನು ತಗೊಂಡಿದ್ರಿ ಅಲ್ಲಿ?
ಒಂದು ಕುತ್ತು ಪರೋಟ, ಒಂದು ಎಗ್ ರೈಸು. ಎಷ್ಟು ಕೊಡ್ಬೇಕಣ್ಣ?
ಒಂದು ದೋಸೆ ಇಟ್ಬಿಟ್ಟಿದ್ದಾನೆ, ದೋಸೆನ ಕೊಡಿ.
140 ರೂಪಾಯಿ
ಹಾಂ, ದೋಸೆದು ತಗೊಳ್ಳಿ, ಪರವಾಗಿಲ್ಲ, ತಗೊಳ್ಳಿ ತಗೊಳ್ಳಿ, ದೋಸೆದು ತಗೊಳ್ಳಿ.
140 ರೂಪಾಯಿ.
ದೋಸೆದು ಎಷ್ಟಾಯ್ತು ಹೇಳಿ, ಎಲ್ಲ ಸೇರಿಸಿ ಹೇಳಿ, ಪರವಾಗಿಲ್ಲ
ನೀವು ಕಾಸು ಕೊಡಲ್ಲ ಅಂತ ಹೇಳಿದ ಮೇಲೆ ನಾನು ಬೇಡ.
ಅಣ್ಣ. ದೋಸೆದು ಹೇಳಣ್ಣ, ಈಗ ಮಾತು ಬೇಡ.
140 ರೂಪಾಯಿ ನಮ್ಗೆ ಬೇಡಣ್ಣ, ನಮ್ಗೆ ದೋಸೆ ಕಾಸು ಬೇಡ.
ನಾವು ತಿಂದಿದ್ದೀವಿ, ಸ್ವಲ್ಪ ತಿಂದಿದ್ದೀವಿ.
ಏ ಎಷ್ಟು ಹೇಳಿದೆ ಮರ ಅವನು ಮದರ್?
ಸ್ವಲ್ಪ ತಿಂದ್ರೆ 50 ರೂಪಾಯಿ ಕೊಡಿ ಅಣ್ಣ.
ಹಾಂ ಸರಿ ಆಯಿತು, ಎಷ್ಟಾಯಿತು?
190 ಹಾಕಿ.
ಆಯ್ 190 ಹಾಕಪ್ಪ, ಹಾಕು ಹಾಕು, 190 ಹಾಕು. ಕ್ಲಿಯರ್ ಮಾಡಿ ಹೇಳ್ತೀನಿ, ಒಂದು ನಿಮಿಷ ಇರು.
ಒಂದು ನಿಮಿಷ ಇರು.
ಅಕೌಂಟ್ ಕಾಸು ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ ಮೇಲೆ ಇದು ಕಂಪ್ಲೇಂಟ್, ಅದು ಕಂಪ್ಲೇಂಟ್, ಅದು ಮುಂಚೆ ಎಲ್ಲ ಚೆನ್ನಾಗಿತ್ತು.
ಆಗೈತೆ, ಪೇಮೆಂಟ್ ಆಗೈತೆ, ಪೇಮೆಂಟ್ ಆಗೈತೆ.
ಅಕೌಂಟ್ ಅಂದ್ರೆ ಹಂಗೆ ಹೇಳ್ಬೇಡ. ಅಕೌಂಟ್ ನಾನು ಒಂದಿನ ಇಲ್ಲ ಅಂದ್ರೆ ಇನ್ನೊಂದಿನ
ಪೇಮೆಂಟ್ ಆಗ್ಲಿ ಅಣ್ಣ,
ಒಂದು ನಿಮಿಷ.
ಕೊಡ್ತಾ ಇದೆ ಅಣ್ಣ.
ಪೇಮೆಂಟ್ ಆಗ್ಲಿ, ಪೇಮೆಂಟ್ ಆಗ್ಲಿ. ಅವ್ರ ಕತೆ ನಿಮ್ಗೆ ಗೊತ್ತಿಲ್ಲ.
ಹಾಂ, ತೋರ್ಸಪ್ಪ ಅವ್ರಿಗೆ, ತೋರ್ಸಪ್ಪ.
ನೋಡಿ
ಫುಲ್ಲ ಕುಡಿದ್ಬಿಟ್ಟು ಬಂದು ತಿನ್ಬಿಟ್ಟು ಏನು ಬರೆಯಲ್ಲ, ಹಂಗೆ ಹೋಗ್ಬಿಡೋದು. ಮಾರನೇ ದಿವಸ ಕೇಳಿದ್ರೆ ನಾನು ಬರೀತೀನಿ.
ಏನೋ ಇಲ್ಲ, ನಾನು ಬರೆಯಲ್ಲ, ನಿಮ್ಮವ್ರು ಬರ್ತಾ ಇದ್ದಾರೆ ತಾನೆ.
ಯಾರು ಯಾರು ಬರೀತಾರೆ ಅದು?
ನಿಮ್ಮವರು ಅವ್ರು ನೋಡಿ ಎಲ್ಲಿ ಅಂಕಲು
ಯಾರು ಬರೀತಾರೆ ಅದು ಕೇಳಿ ಅವ್ರು.
ಎಲ್ಲರೂ ಕುಡ್ಕೊಂಬಂದವ್ರೆ ಅಂದ್ಬಿಟ್ಟು ಇಷ್ಟೊತ್ತಲ್ಲಿ ನೀವು ಹೋಟ್ಲ್ಗಳಲ್ಲಿ ದಂಧೆಗಳು ನಡೆಸೋದು, ಕುಡಿದ್ಬಿಟ್ಟವ್ರೆ ಅಂದ್ಬಿಟ್ಟು.
ಹಂಗೆ ಕೊಡ್ತಾ ಇದೆ. ಯಾವತ್ತು ಯಾಕೆ ಇಷ್ಟ ಅಂತ ಹೇಳಿಲ್ಲ.
ಸರಿ ಬಾಪ, ಆಯಿತು. ಅವ್ರು ಕೊಡೋದು ಹೆಂಗಂತೆ. ಆಯ್ತಣ್ಣ, ಕೊಟ್ಟಿದ್ದೀವಿ, ಪೇ ಆಗಿದೆ, ಓಕೆನಾ? ಹೋಗೋದು ನನಗೆ ಗೊತ್ತು, ನೀನು ಹೇಳ್ಬೇಡ. ಹೋಗೋದು ನನಗೆ ಗೊತ್ತು, ಹೋಗೋದು ನನಗೆ ಗೊತ್ತು, ಹೋಗೋದು ನನಗೆ ಗೊತ್ತು.
ಮತ್ತೆ ಅದನ್ನ ಎಷ್ಟು ಸಲ ಹೇಳಿದ್ಯಾ? ಕೊಟ್ಟಿರೋದು ನಮ್ಗೆ ಗೊತ್ತು, ಕೊಟ್ಟಿರೋದು ನಮ್ಗೆ ಗೊತ್ತು. ಅದು ಎಷ್ಟು ಸಲ ಹೇಳ್ತೀನಿ ನೀನು ಕೊಟ್ಟಿರೋದು?
ನಾನು ಇಲ್ಲೇ ಇಲ್ಲೇ ಇರ್ತೀನಿ, ನೀರು ಕುಡಿಬೇಕು ನಾನು.
ಹಾ, ಕುಡಿದ್ಬಿಟ್ಟು ಹೋಗೋ, ಯಾರು ಬೇಡ ಅಂತಾರೆ?
ಆಯಿತು, ಏ ಹೋಗು ಅಂತ ನೀನು ಹೇಳ್ಬೇಡ.
ಏನು ಹೋಗು ಅಂತ ಹೇಳ್ಬೇಡ.
ಬಂದಿರೋನ್ಗೆ ಹೋಗೋದು ಗೊತ್ತು,
ಮತ್ತೆ ಆಗಿದೆ ಆಗಿದೆ ಅಂತ ಎಷ್ಟು ಸಲ ಹೇಳ್ತೀನಿ? ಪೇಮೆಂಟ್ ಆಗಿದೆ ಅಂತ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಮಗೆ?
ಬಂದಿರೋನ್ಗೆ ಹೋಗೋದು ಗೊತ್ತು, ಸರಿನಾ?
ಹಾ, ಗೊತ್ತಂದ್ರೆ ಆಯ್ತು ಹೋಗಿ.
ನೀನು ಹಿಂಗೆ ತಾನೇ ಕೊಡೋದು ದೋಸೆ, ಆಯಿತು.
ಹಾ, ಹಂಗೆ ಕೊಡೋದು.
ಹ್ಞೂ ಆಯ್ತು, ಹಿಂಗೆ ಕೊಡು. ಏಯ್ ಪದ
ನಿನ್ ಕಾಸು ಕ್ಲೀನ್.
ಹಾಕ್ಬಿಟ್ರಪ್ಪ. ಏನಪ್ಪ, ಅಲ್ಲ ದೋಸೆ ಅದು ರೋಸ್ಟ್ ಆಗಿಲ್ಲ ಏನಿಲ್ಲ. ಮಾಡ್ರಿ, ಏನೇನು ಮಾಡ್ತೀರೋ ಮಾಡ್ರಿ. Shantipura hotel Om Shakti. ಹಾಕು ಹಾಕು, ಅಳ್ಸಿರೋದೆಲ್ಲ ಹಾಕು ರೈಸನ್ನ.